ಹೇಳಿ ಸರ್. ಗೊತ್ತು ಬರ್ತೀರಾ?
ಏನು ನೆಲಮಂಗಲಕ್ಕೆ ವೃಷಭಾವತಿ ನೀರನ್ನು ಕೊಡಬೇಕು, 259 ಕೆರೆಗಳಿಗೆ ನೀರು ತುಂಬಿಸ್ಬೇಕು ಅಂತೇಳಿ ಏನು ನಿನ್ನೆ ನಮ್ಮ ಸರ್ಕಾರದಿಂದ ಉದ್ಘಾಟನೆ ಮಾಡಿದ್ದಾರೆ. ಅದನ್ನು ನೋಡಿದ ಮೇಲೆ, ಇವತ್ತು ಬಂದಂಥ ಪತ್ರಿಕಾ ಸ್ಟೇಟ್ಮೆಂಟ್ಗಳೆಲ್ಲ ನೋಡಿದ ಮೇಲೆ ನನಗನ್ಸಿದ್ದು, ನಮ್ಮ ಕ್ಷೇತ್ರಕ್ಕೆ, ಕ್ಷೇತ್ರದ ಜನರಿಗೆ ಮರಣಶಾಸನ ಬರಲಿಕ್ಕೆ ಇದನ್ನು ಮಾಡ್ತಾ ಇದ್ದಾರಾ ಅಂತ ಅನಿಸ್ತು. ಕಾರಣ, ಈಗಾಗಲೇ KC valley, HN valley ನೀರನ್ನು ನಾವು ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಕೊಟ್ಟು ನೀರು ಬೇಕು ಅಂತ ಹೋರಾಟ ಮಾಡಿದ್ರಲ್ಲಿ ನಾವು ಇದ್ವಿ. ಬಯಲುಸೀಮೆ ಹೋರಾಟ ಸಮಿತಿ ಅವ್ರ ಕಡೆಯಿಂದ ಹೋರಾಟ ಇದ್ವಿ. ನೀರು ಕೊಟ್ಟರು, ನೀರು ತೊಗೊಂಡಿದ್ವಿ ಕೋಲಾರ ಚಿಕ್ಕಬಳ್ಳಾಪುರಕ್ಕೆ. ತಗೊಂಡ 3-4 ವರ್ಷದಲ್ಲಿ ಅದರ ಪರಿಣಾಮ, ದುಷ್ಪರಿಣಾಮಗಳ ಅಧ್ಯಯನ ಮಾಡಿದಾಗ ಎರಡನೇ ಹಂತದ ಸಂಸ್ಕರಿಸಿದ ನೀರಿನ ದುಷ್ಪರಿಣಾಮ ಏನು ಅಂತ ಗೊತ್ತಾಗಿದೆ ನಮಗೆ. ಆ ನೀರು ಕೃಷಿಗೂ ಯೋಗ್ಯವಲ್ಲ, ಕೃಷಿಗೂ ಯೋಗ್ಯವಲ್ಲ ಅಂತ ಅವರೇ ಬೋರ್ಡ್ ಹಾಕಿದ್ದಾರೆ, ಸರ್ಕಾರನೇ ಬೋರ್ಡ್ ಹಾಕಿದೆ. ಕೆರೆಗಳಲ್ಲಿ ಈ ನೀರನ್ನು ಕುಡಿಯುವುದಕ್ಕೆ, ಕೃಷಿಗೆ ಉಪಯೋಗಿಸಬಾರದು ಅಂತ ಹಾಕಿದೆ. ಇನ್ನು ಅಂತರ್ಜಲ ಹೆಚ್ಚುತ್ತೆ ಅಂತ ಹೇಳ್ತಾರೆ. ಅಂತರ್ಜಲ ಹೇಗೆ ಹೆಚ್ಚುತ್ತೆ? ಅಂತರ್ಜಲಕ್ಕೆ ಸೇರ್ಕೋತದೆ, ಹೆಚ್ಚುತ್ತೆ. ಆ ಸೇರ್ಕೊಂಡಂಥ ಅಂತರ್ಜಲಕ್ಕೆ ಸೇರ್ಕೊಂಡಂಥ ನೀರು, ಈ ವೃಷಭಾವತಿ ನೀರು ಏನಾಗುತ್ತೆ? ಅದರಲ್ಲಿರ್ತಕ್ಕಂಥ ಹೆವಿ ಮೆಟಲ್ಸ್, ಲೋಹಗಳು ಮನುಷ್ಯನ ಜೀವನದ ಮೇಲೆ, ದೇಹದ ಮೇಲೆ ಎಂಥ ದುಷ್ಪರಿಣಾಮ ಬೀರುತ್ತೆ ಅನ್ನೋದು ಗೊತ್ತಿದೆ ಎಲ್ರಿಗೂ. ಗೊತ್ತಿದ್ದು ಕೂಡ ಇವರು ಎರಡನೇ ಹಂತದ ನೀರನ್ನು, ಸಂಸ್ಕರಿಸಿದ ನೀರನ್ನು ನೆಲಮಂಗಲಕ್ಕೆ ಕೊಡಲಿಕ್ಕೆ ತಯಾರಿ ನಡೆಸಿದ್ದಾರೆ. ನಮ್ಮ ವಿರೋಧ ನೀರು ಬೇಡ ಅಂತಲ್ಲ, ನೀರು ಬೇಕು, ಮನುಷ್ಯನಿಗೆ ನೀರು ಖಂಡಿತ ಬೇಕು, ಕೃಷಿಗೂ ಬೇಕು, ಜೀವನಕ್ಕೂ ಬೇಕು. ನೀವು ನೀರು ಕೊಡೋದಾದರೆ, ವೃಷಭಾವತಿ ನೀರೇ ಕೊಡೋದಾದರೆ, ತ್ಯಾಜ್ಯ ನೀರೇ ಕೊಡೋದಾದರೆ, ಮೂರನೇ ಹಂತಕ್ಕೆ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡಿಗೆ ಸಂಸ್ಕರಿಸಿ ನೀರು ಕೊಡಿ. ಕುಡಿಯಲಿಕ್ಕೆ ಯೋಗ್ಯವಾದ ನೀರನ್ನು ಮಾಡಿ ನೀವು ನಾವು ಕೆರೆ ತುಂಬಿಸ್ಕೊಡಿ, ನಮಗೆ ಅಂತರ್ಜಲಕ್ಕೆ ಪೂರೈಕೆ ಇನ್ಫಿಲ್ಟರ್ ಆಗಲಿಕ್ಕೆ ಅವಕಾಶ ಮಾಡಿ. ನೀವು ಎರಡನೇ ಹಂತದ ನೀರನ್ನು ನೀವು ಸಂಸ್ಕರಿಸಿಕೊಡ್ತೀವಿ ಅಂತ ಹೇಳ್ತೀರಿ. ಅದರಲ್ಲಿ ಎರಡನೇ ಹಂತದ ನೀರನ್ನು ಸಂಸ್ಕರಿಸಿದ ನೀರನ್ನು ಕುಡಿಲಿಕ್ಕೆ ಯೋಗ್ಯ ಅಲ್ಲ, ಕೃಷಿಗೆ ಯೋಗ್ಯ ಅಲ್ಲ ಅಂತೇಳಿ ಅನೇಕ ನಮ್ಮ ಸಂಶೋಧನಾ ಸಂಸ್ಥೆಗಳು, ವೈಜ್ಞಾನಿಕ ಸಂಸ್ಥೆಗಳು ಈಗಾಗಲೇ ದೃಢಪಡಿಸಿವೆ. ಈ ಇಷ್ಟೊಂದು ವಿಷಯ ಗೊತ್ತಿದ್ದು ಕೂಡ ಯಾಕೆ ಈ ರೀತಿ ಕೆಲಸವನ್ನು ಮಾಡ್ತಾಯಿದ್ದೀರಿ? ಇದರಲ್ಲೆಲ್ಲ ನಮಗನ್ನಿಸ್ತಾ ಇದೆ, ಇದರಲ್ಲಿ ನಿಮಗೆ ಪ್ರಾಮಾಣಿಕತೆ ಇಲ್ಲ. ನಿಜವಾಗೂ ಜನಗಳ ದಾಹವನ್ನು ಇಂಗಿಸಬೇಕು ಅನ್ನೋ ಪ್ರಾಮಾಣಿಕತೆ ಯಾವುದೇ ಸರ್ಕಾರಕ್ಕಿಲ್ಲ. ಕೇವಲ ಕಾಂಗ್ರೆಸ್ ಸರ್ಕಾರ, ಇವತ್ತಿರೋ ಸರ್ಕಾರ ಅಂತಲ್ಲ, ಯಾವುದೇ ಸರ್ಕಾರಕ್ಕಿಲ್ಲ. ಯಾವುದು ಮೂರು ಪಾರ್ಟಿಯ, ಮೂರು ಪಕ್ಷದ ಕಾರ್ಯಕರ್ತರನ್ನ ಅಥವಾ ನಾಯಕರನ್ನು ನಾವು ಮಾತಾಡಿಸಿದಾಗ ಹೇಳ್ತಾರೆ, ಅವರು ನಾವು ಮಾಡಿಸಿದ BJP ಸರ್ಕಾರದವರು ಯೋಜನೆ ಪ್ರಾರಂಭ ಮಾಡಿದರು, ನಾವು ಮುಂದುವರಿಸಿದ್ದೀವಿ ಅಂತ ಹೇಳ್ತಾರೆ. ಇವತ್ತೊಬ್ಬರು ನೆಲಮಂಗಲದಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ, ಪಕ್ಕ ಕ್ಷೇತ್ರದಲ್ಲಿ BJP ಶಾಸಕರು ವಿಶ್ವನಾಥ್ ಇದ್ದಾರೆ. ಅವ್ರು ಹೇಳ್ತಾರೆ, ನಮ್ಮೂರು ಕೆರೆ ಬಿಡಿಸ್ಕೊಂಡಿದ್ದೀವಿ ನಾವು, ಚೆನ್ನಾಗಿದೆ ಅಂತ ಹೇಳ್ತಾರೆ. ಎಲ್ಲಿ ಬಿಡಿಸ್ಕೊಂಡಿದ್ದೀರಿ? ನೀವು ಕುಡಿತಿದ್ದೀರಾ ನೀರನ್ನ?
ಅದು ನೀರಿನ ಸಾಧಕ ಬಾಧಕ ಗೊತ್ತಿದೆಯಾ? ರಿಪೋರ್ಟ್ಸ್ ಇದೆಯಾ ನಿಮ್ಮ ಹತ್ರ? ವೈಜ್ಞಾನಿಕ ರಿಪೋರ್ಟ್ಸ್ ಇದೆಯಾ? ವರದಿ ಕೊಡಿ, ನೀವು ಕೊಟ್ಟಿದ್ದು ಪ್ರೂವ್ ಮಾಡಿ. ಗಾಳಿಯಲ್ಲಿ ಗುಂಡೊಡೆದಂಗೆ ರಾಜಕೀಯ ಮಾತಾಡ್ತಾ ನೀವು, ರಾಜಕೀಯದ ಸ್ಟೇಟ್ಮೆಂಟ್ ಕೊಡ್ತಾ ನೀವು ನಮ್ಮೆಲ್ಲರನ್ನೂ ಸಾಯಿಸ್ಲಿಕ್ಕೆ ಮಾಡಿದಿರಿ, ನಮ್ಮ ಮುಂದಿನ ಪೀಳಿಗೆಯನ್ನು ನಾಶ ಮಾಡಲಿಕ್ಕೆ ನೀವು ಮಾಡಿದಿರಿ. ಅದರಲ್ಲಿ ಎರಡೂ ಮೂರು ಪಾರ್ಟಿಯವರು ಸೇರ್ಕೊಂಡಿದ್ದೀರಿ ಅನ್ನೋದು ನಮ್ಮ ಆರೋಪ. ಟ್ರೀಟ್ಮೆಂಟ್ ಮೂರನೇ ಹಂತದ ನೀರನ್ನು ಟ್ರೀಟ್ಮೆಂಟ್ ಮಾಡಿ ಅದನ್ನು ನೀರು ನಮ್ಮ ಕೆರೆಗಳಿಗೆ ಕೊಡಿ, ಇಲ್ಲದೆ ಹೋದರೆ ಈ ಪ್ರಾಜೆಕ್ಟ್ನ ನಿಲ್ಲಿಸಿ. ಹಾಗಾದರೆ ಪರ್ಯಾಯ ಇಲ್ವಾ? ಬೇಡವಾ? ಹಾಗಾದ್ರೆ ನೀರು ಬೇಡವಾ? ಹಾಗಾದ್ರೆ ಬೇರೆ ನೀವೇನು ತೋರಿಸಿ ಅಂದರೆ ನಮ್ಮ ಹತ್ರ ಇದೆ ಪರ್ಯಾಯನ. 1989ರಿಂದನೇ ನೆಲಮಂಗಲಕ್ಕೆ ಅಥವಾ ಬೆಂಗಳೂರಿಗೆ ನೀರು ಎಲ್ಲಿದೆ ಅನ್ನೋದನ್ನ ಈ ಹಿಂದಿದ್ದಂಥ ರಾಜಕಾರಣಿಗಳು, ಈ ಇದ್ದಂಥ ತಜ್ಞರು ಎಲ್ಲ ಸರ್ವೆ ಮಾಡಿದಂಥ ರಿಪೋರ್ಟ್ ಇಲ್ಲೇ, ಹೇಮಾವತಿ ವಾಟರ್ ಟು ಬೆಂಗಳೂರು ಅಂತೇಳಿ 89ರಲ್ಲಿ ಈ ಸರ್ಕಾರ ಜೊತೆ ನಡೆದಂಥ ಪತ್ರ ವ್ಯವಹಾರ ಎಲ್ಲ ಇದರೊಳಗೆ ಬೆಂಗಳೂರಿನ BWSSB water ಅವರು ಜೊತೆ ನಡೆದಂಥ ವ್ಯವಹಾರಗಳಲ್ಲಿದೆ. ಸರ್ವೆ ಮಾಡಿಸ್ಬೇಕು, ಏನೇನು ಮಾಡಬೇಕು ಅಂತ ಎಲ್ಲ ಪತ್ರಗಳಿದೆ, ಪ್ಲಾನ್ ಇದೆ. ನೀವು ಈ ಹೇಮಾವತಿ ನೀರನ್ನು ಶಿವಗಂಗೆವರೆಗೂ ತಂದಿದ್ದೀರಿ. ಶಿವಗಂಗೆನ ಹಿಂಭಾಗಕ್ಕೆ ನೀರಿದೆ, ದೇವ್ರ ಕೆರೆಯಲ್ಲಿ ನೀರಿದೆ. ಒಂದು ಲಿಫ್ಟ್ ಮಾಡಿದರೆ ನೀವು ಕುಮುದ್ವತಿ ನದಿ ಶಿವಗಂಗೆ ಬೆಟ್ಟದಲ್ಲಿ ಬಿಟ್ಟರೆ, ಪಕ್ಕದಲ್ಲಿ ಕಣಿವೆಗೆ ಬಿಟ್ಟರೆ ಅಪ್ ಟು ತಿಪ್ಪಣ್ಣಹಳ್ಳಿವರೆಗೂ ಯಾವುದೇ ಒಂದು ನಯಾ ಪೈಸೆ ಖರ್ಚು ಮಾಡದೆ ನೈಸರ್ಗಿಕವಾದ ಗ್ರಾವಿಟಿನಲ್ಲಿ ಅದು ಹೋಗಿ ತಿಪ್ಪಣ್ಣಹಳ್ಳಿ ತಲುಪುತ್ತೆ. ಅಲ್ಲಿ ಬಂದಿದ್ದನ್ನ ನೆಲಮಂಗಲ ಪಕ್ಕದಲ್ಲಿ ಕುಲೋನಹಳ್ಳಿ ಕೆರೆಗೆ ನೀವು ತಂದು ಸ್ಟೋರ್ ಮಾಡಿಕೊಂಡು ಅಲ್ಲಿಂದ ನೀವು ನೆಲಮಂಗಲಕ್ಕೆ ಕುಡಿಯೋ ನೀರನ್ನು ಕೊಡ್ಬೋದು. ತ್ಯಾಮಗೊಂಡ್ಲು ಮತ್ತು ಹನುಮಂತಪುರ ಕೆರೆಗಳಿದೆ, ಅಲ್ಲಿಂದ ನೀವು ಸ್ಟೋರ್ ಮಾಡಿಕೊಂಡು ಆ ದೊಡ್ಡ ದೊಡ್ಡ ಕೆರೆಗಳಿದೆ, ಅಲ್ಲಿಂದ ನೀವು ಕೈಗಾರಿಕೆ ಪ್ರದೇಶಕ್ಕೆ ಕೊಡ್ಬೋದು. ಸೋಂಪುರ ಕೈಗಾರಿಕೆ ಪ್ರದೇಶಕ್ಕೆ ಎಷ್ಟು ಬೇಕೋ ನೀರು ಕೊಡ್ಬೋದು, ಒಳ್ಳೆ ನೀರು ಕೊಡ್ಬೋದು. ಈ ಬೆಂಗಳೂರು ನೀರನ್ನ ನೀವು ಕಾವೇರಿ ನೀರಿಗೆ ಬಿಡ್ತೀರಿ. ಅವರು ತಮಿಳ್ನಾಡಿನವರು ನಿಮ್ಮ ಮೇಲೆ ಕೇಸ್ ಹಾಕ್ಕೊಂಡಿದ್ದಾರೆ ಸರ್ಕಾರಗಳ ಮೇಲೆ, ಕರ್ನಾಟಕ ಸರ್ಕಾರದ ಮೇಲೆ. ನೀವು ಇವರು ಫಿಲ್ಟರ್ ಮಾಡಿ ಬಿಡ್ತಾ ಇಲ್ಲ, ಶುದ್ಧೀಕರಣ ಮಾಡಿ ಬಿಡ್ತಾ ಇಲ್ಲ, ಈ ಹೆವಿ ಮೆಟಲ್ ಇದೆಲ್ಲ ಹಾಕಿ ಬಿಡ್ತಾ ಇರೋದ್ರಿಂದ ಇವರು ನಮಗೆ 5 ಲಕ್ಷ ಕೋಟಿ ರೂಪಾಯಿ ದುಡ್ಡು ಕೊಡಬೇಕು ಅಂತೇಳಿ ಈ ಕೇಸ್ ಹಾಕೊಂಡು ಕೂತಿರೋದ್ರಿಂದ ನೀವು ಅಲ್ಲಿ ಶುದ್ಧೀಕರಣ ಮಾಡಿ ಬಿಡ್ಲಕ್ಕಾಗೋದಕ್ಕೆ ನೀವು ವಾಪಸ್ ನಮಗೇನೆ ಬೆಂಗಳೂರು ಸುತ್ತಮುತ್ತ ಇರ್ತಂಥ ನಗರಗಳಿಗೆ ನೀರು ಕೊಡುವಂಥ ಯೋಜನೆ ರೂಪಿಸಿ ಪೈಪ್ ಹಾಕಿ ನೀವು ಕಾಂಟ್ರಾಕ್ಟರ್ ಲಾಬಿ ಜೊತೆ ಸೇರಿಕೊಂಡು ಪೈಪ್ ಹಾಕಿ ಪೈಪು ಮುಚ್ಚೋದ್ರ ಮೂಲಕ ಹಣ ಗಳಿಸೋಕೆ ಯೋಜನೆ ಮಾಡ್ತಾಯಿದ್ದೀರಿ ನೀವು. ಈ ಹಿಂದೆ ಸರ್ಕಾರಗಳಿದ್ದಾಗ ನಾವೆಲ್ಲ ಯೋಜನೆ ಹೇಳಿದ್ವಿ, ಎತ್ತಿನೊಳೆ ಯೋಜನೆ ಬಂದಾಗ ಇದು ಪೈಪ್ ಹಾಕಲ್ಲ ಯೋಜನೆ ಅಂತ. ಇವತ್ತಿನವರೆಗೂ ನೀರು ಬರಲಿಲ್ಲ, ಒಂದು ಡ್ರಾಪ್ ನೀರು ಬರಲಿಲ್ಲ, ಕೆರೆ ತುಂಬಿಸ್ಲಿಲ್ಲ ನೀವು. ಕುರುಡು ಕುರುಡಾಗಿ ಯೋಜನೆ ರೂಪಿಸಿ ನಮ್ಮಲ್ಲಿ ಅದು ತೆರಿಗೆ ಹಣವನ್ನು ಲೂಟಿ ಮಾಡೋದ್ರ ಜೊತೆಗೆ ನಮ್ಮ ಆರೋಗ್ಯನ ಹಾಳು ಮಾಡ್ತಾ ಇದ್ರಿ, ನಮ್ಮ ಪರಿಸರನ ಹಾಳು ಮಾಡ್ತಾ ಇದ್ರಿ. ಬನ್ನಿ ಕೋಲಾರಕ್ಕೆ ಬನ್ನಿ, ಚಿಕ್ಕಬಳ್ಳಾಪುರಕ್ಕೆ ಬನ್ನಿ. ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ನೀರು ಬೇಕು ಅಂತ ಹೋರಾಟದಲ್ಲಿ ನಾವು ಇದ್ದವರೇ. ನಮ್ಮ
ನಗರ ಜೀವನ ಶೈಲಿ ಮತ್ತು ಕೈಗಾರಿಕೆಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ನಾವು ಹೆವಿ ಮೆಟಲ್ಸ್ ಕಂಟೆಂಟ್ ಇರ್ತಕ್ಕಂಥ ವಸ್ತುಗಳು ಹೆಚ್ಚಾಗಿ ಬಳಸ್ತಾ ಇದ್ದೀವಿ. ಸೊ ಅದನ್ನು ಎಲ್ಲಿ ಡಿಸ್ಪೋಸ್ ಮಾಡ್ತಾ ಇದ್ದೀವಿ, ಎಲ್ಲ ನೀರಿಗೆ ಹೋಗ್ತಾ ಇದೆ. ಸಮರ್ಪಕ ಡಿಸ್ಪೋಸ್ ಮಾಡ್ತಾ ಇಲ್ಲ, ಎಲ್ಲ ನೀರಿಗೆ ಹೋಗ್ತಾ ಇದೆ. ನೀರಿನ ನಮ್ಮ ದೇಹಕ್ಕೆ ಬರ್ತದೆ, ಆರೋಗ್ಯ ಕೆಡ್ತಾ ಇದೆ. ಜನರ ಆರೋಗ್ಯ ಚೆನ್ನಾಗಿರಬೇಕು ಒಂದು. ಎರಡನೇದು ಬಹುಮುಖ್ಯವಾಗಿರ್ತಕ್ಕಂಥದ್ದು ಏನಂದರೆ, ನಾವು ಹೇಳ್ತೀವಿ ಕೆರೆಗಳು ನೀರು ತುಂಬಿಸ್ಬಿಟ್ರೆ ನಾವು ಕುಡಿಲಿಕ್ಕೆ ಯೋಗ್ಯ ಅಲ್ಲ ಅಂತ ನೀವೇ ಹೇಳ್ತೀರಿ. ಆದರೆ ನಾವೊಂದು ಪ್ರಾಣಿ ಪಕ್ಷಿನ ತಡೆಯೋಕ್ಕಾಗುತ್ತಾ? ಒಂದು ಪಕ್ಷಿ ತಡೆಯೋಕ್ಕಾಗುತ್ತಾ? ನಾವು ಜೀವ ವೈವಿಧ್ಯತೆ ಹಾಳಾಗೋದಿಲ್ವಾ? ಜೀವ ವೈವಿಧ್ಯತೆ ಹಾಳಾಗ್ಬಿಟ್ರೆ ನಾವು ಹೇಗೆ ಬದುಕೋದು, ಮನುಷ್ಯ ಹೇಗೆ ಬದುಕೋದು?
ಜಗತ್ತಿನ ಜೀವಿಗಳೇ ಬೇರೆ, ಮನುಷ್ಯ ಬೇರೆ ಅಂತನಾ? ಅವಕ್ಕೆ ಧ್ವನಿ ಇಲ್ವಾ? ಧ್ವನಿ ಎಲ್ಲಿದೆ? ಅದು ಅವಕ್ಕೆ ಧ್ವನಿ ನಾವು ಕೊಡಬೇಕಲ್ವಾ? ಒಂದು ಪಕ್ಷಿ, ಒಂದು ಪ್ರಾಣಿ, ಒಂದು ಇದಕ್ಕೆ ಜೀವ ವೈವಿಧ್ಯಕ್ಕೆ ಅನಾನುಕೂಲ ಆಗ್ತಾ ಇದೆ ಅಂತಂದರೆ ನಾವು ಅದಕ್ಕೆ ಧ್ವನಿ ಕೊಡಬೇಕಲ್ವ? ನಾವಾದರೆ ವೋಟ್ ಹಾಕ್ತೀವಿ, ಆಯ್ಕೆ ಮಾಡ್ಕೊಳ್ತೀವಿ, ಕಾನೂನು ರಚನೆ ಮಾಡ್ಕೊಳ್ತೀವಿ. ಆದರೆ ಒಂದು ಪಕ್ಷಿ, ಪ್ರಾಣಿ ಯಾವ್ದನ್ನು ಕಾನೂನು ರಚನೆ ಮಾಡ್ಕೊಳ್ಳೋಕ್ಕಾಗುತ್ತಾ? ಸೊ ಅದನ್ನು ಯಾರು ರಕ್ಷಣೆ ಮಾಡ್ತಾರೆ? ಅವಕ್ಕೆ ಧ್ವನಿ ಯಾರು ಕೊಡ್ತಾರೆ? ಸರ್ಕಾರ ಕೊಡಬೇಕಲ್ವಾ? ಸೊ ಆ ಮಾತು ಸರ್ಕಾರದಿಂದ ಬರಬೇಕಲ್ಲ ಮೊದಲು. ಸೊ ನಾನು ಹೇಳಿದ್ರೆ ಟ್ರೆಷರಿ ಟ್ರೀಟ್ಮೆಂಟ್ ಆಗಬೇಕು, ಜನಗಳನ್ನ ಎಜುಕೇಟ್ ಮಾಡಬೇಕು ನೀರಿನ ಗುಣಮಟ್ಟದ ಬಗ್ಗೆ, ಮತ್ತು ಪ್ರಾಣಿ ಪಕ್ಷಿಗಳಿಗೆ ಧ್ವನಿ ಕೊಡಬೇಕು. ಈ ಕೆಲಸನ ಸರ್ಕಾರ ಈ ಮೂರು ಕೆಲಸಗಳನ್ನ ಮಾಡೋದಾದರೆ ಈ ಪ್ರಾಜೆಕ್ಟ್ ಬಗ್ಗೆ ನಮಗೆ ವಿರೋಧ ಇಲ್ಲ.
ತಮ್ಮ ಹೆಸರು ಸರ್?
ಡಾಕ್ಟರ್ ಜಿ ಬೈರೇಗೌಡ ಅಂತ.